ಹಾಂ ನಮಸ್ತೆ ಬಂಧುಗಳೇ, ನಿನ್ನೆ ತಾನೇ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಇಲ್ಲಿ ಏನು ಮರಳು ನಿಂತಿದೆ, ಏನು ಪ್ರಾಣಿಗಳಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಇಲ್ಲ, ಬಹಳ ಸಂಕಷ್ಟಕ್ಕೆ ಒಳಪಡುತ್ತೆ ಅಂತಕ್ಕಂಥ ಒಂದು ವಿಡಿಯೋ ಹಾಕಿದೆ. ಸೊ ನೋಡಿ, ಇಲ್ಲಿ ಮರಳು ಎಲ್ಲ ತೆರವುಗೊಳಿಸಿ ನೋಡಿ ನೀರು ಹೆಚ್ಚಿನ ಪ್ರಮಾಣದಲ್ಲಿ ನಿಂತಿದೆ ಕಣ್ರಿ. ಸೊ ಬಹಳ ಖುಷಿ ಆಯಿತು ಈ ವಿಡಿಯೋ. ಇದು ಏನಕ್ಕೆ ಪ್ರಸಾರ ಮಾಡ್ತಾ ಇದ್ದೀನಿ ಅಂದರೆ, ಈ ದೃಶ್ಯ ನೋಡಿ ಭಾಳ ಖುಷಿ ಆಯಿತು. ನೋಡಿ, ನೀರು ನಿಂತಿದೆ. ಸೊ ಒಂದಷ್ಟು ಮರಳನ್ನೆಲ್ಲ ತೆರವುಗೊಳಿಸಿದ್ದಾರೆ, ಹಿಂದಕ್ಕೆ ಎತ್ತಾಕಿದ್ದಾರೆ. ಒಂದಷ್ಟು ಏನೋ ಪ್ರಾಣಿಗಳಿಗೆ ಅನುಕೂಲವಾಗೋ ನಿಟ್ಟಿನಲ್ಲಿ ಒಂದಷ್ಟು ಪ್ರಮಾಣದಲ್ಲಿ ನೀರು ನಿಂತ್ಕೊಂಡಿದೆ ನೋಡಿ. ಹ್ಞೂ ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು. ದಯವಿಟ್ಟು ಇಂತಹ ಒಂದು ಪುಣ್ಯದ ಕಾರ್ಯದ ಕಡೆ ಹೆಚ್ಚಿನ ಒಲವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ಇದೇ ಸ್ಥಳದಲ್ಲಿ ಒಂದು ವಿಡಿಯೋ ಪ್ರಸಾರ ಮಾಡಿದೆ. ಅಷ್ಟರ ಬೇಗ ಏನಿಲ್ಲಿರ್ತಕ್ಕಂಥ ಮರಳನ್ನೆಲ್ಲ ತೆರವುಗೊಳಿಸಿ ಒಂದಷ್ಟು ಪ್ರಮಾಣದಲ್ಲಿ ನೀರಿನ ವ್ಯವಸ್ಥೆ ಸದುಪಯೋಗ ಇದೆ. ಸೊ ನೀರು ಹಾಕಿದರೆ ಏನೋ ಗೊತ್ತಿಲ್ಲ. ಸೊ ಮರಳನ್ನೆಲ್ಲ ತೆರವುಗೊಳಿಸೋದ್ರಿಂದ ಅಲ್ಲಿ ಒಂದಷ್ಟು ನೀರು ನಿಂತ್ಕೊಂಡಿದೆ. ಬಹಳ ಸಂತೋಷ ಆಯ್ತದೆ ಈ ಈ ಥರ ಕಾರ್ಯಗಳನ್ನು ನೋಡಿದಾಗ ಎಲ್ಲ ಒಂದು ಕಡೆ ಸಂತೋಷ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಸೊ ಏನು ಈ ಡ್ಯಾಮ್ಗೆ ಬಂದು ಚಾಚ್ಕೊಂಡಿರ್ತಕ್ಕಂಥ ಈ ಮರಳನ್ನೆಲ್ಲ ತೆರವುಗೊಳಿಸಿ ಏನು ಪ್ರಾಣಿ ಸಂಕುಲಕ್ಕೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆಗೆ ಶ್ರಮಿಸಬೇಕು ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊತೀನಿ ಬಂಧುಗಳೇ. ಸೊ ಪ್ರಾಣಿಗಳು ಈಗ ತಾನೇ ನೀರು ಕುಡಿದು ಹೋದ್ವು, ಬಹಳ ಸುಸಂಸ್ಕೃತವಾಗಿ ನೀರು ಕುಡಿದು ಆರಾಮಾಗಿ ಹೋದ್ವು, ಬಹಳ ಸಂತೋಷ ಆಯಿತು. ಸೊ ಇಲ್ಲಿ ಕೊಳಚೆ ಕೊಚ್ಚೆ ಥರ ನಿಂತಿತ್ತು ನೀರು. ಸೊ ಏನೋ ಆ ಒಂದು ವಿಡಿಯೋ ಪ್ರಸಾರ ಆದ ನಂತರ ನಾವು ಈ ತರಹದ ಒಂದು ದೃಶ್ಯವನ್ನು ಕಾಣಲು ಒಂದು ಸಾಧ್ಯವಾಯಿತು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಅವರೇ ಏನು ವಿಡಿಯೋ ನೋಡಿ ಮಾಡಿದ್ರು ಅಂತ ನಾನು ಹೇಳ್ಕೊಳ್ತಾ ಇಲ್ಲ. ಸೊ ಅವರ ಒಂದು ಸ್ವಇಚ್ಛೆಯಿಂದ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಚ್ಛಿಸ್ತೀನಿ. ಸೊ ನಮ್ಮ ಏನು ಪ್ರಾಣಿ ಸಂಕುಲದ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿ ಇದೇ ತರಹದ ಕಾರ್ಯಗಳನ್ನು ಮುಂದುವರಿಸಿ, ಎಲ್ಲೆಲ್ಲಿ ಪ್ರಾಣಿಗಳಿಗೆ ನೀರಿನ ಒಂದು ಅವಶ್ಯಕತೆ ಇದೆ ಅಲ್ಲಿ ನೀರಿನ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡೋದ್ರ ಕಡೆ ಹೆಚ್ಚಿನ ಒಲವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಅರಣ್ಯ ಪ್ರದೇಶಗಳಿಗೆ ಹೆಚ್ಚಿನ ಒಲವನ್ನು ನೀಡಿ ಸೊ ಪ್ರಾಣಿಗಳಿಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಸೊ ಇನ್ನಿತರ ಎಲ್ಲ ತರಹದ ಸೌಲಭ್ಯಗಳಿಗೆ ಒಂದು ಅನುಕೂಲಗಳನ್ನು ಮಾಡಿಕೊಡ್ಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಭಾಳ ಸಂತೋಷ ಆಯಿತು ನೋಡಿ, ಪ್ರಾಣಿಗಳು ಜಿಂಕೆಗಳು ಈಗ ತಾನೇ ಬಂದಿದ್ವು, ನೀರು ಕುಡಿದ್ವು, ಸಸುಂ ಸುಸಂಸ್ಕೃತವಾಗಿ ಹೋದ್ವು, ಭಾಳ ಆನಂದ ಆಯಿತು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇಲ್ಲೆಲ್ಲ ಒಂದಷ್ಟು ಮರಳು ತೆರವುಗೊಳಿಸಿರೋದ್ರಿಂದ ನೀರು ನಿಂತಿದೆಯೋ ಏನೋ ಗೊತ್ತಿಲ್ಲ. ಸೊ ನೀರು ಹಾಕೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಯಾವ ವಾಹನನೂ ಇದ್ರೊಳಗಡೆ ಬರೋದಿಲ್ಲ, ನೀರು ಹಾಕಿಲ್ಲ. ಸೊ ಅದನ್ನು ಮರಳು ತೆರವುಗೊಳಿಸಿರೋದ್ರಿಂದ ನೀರು ಬಂದು ಶೇಖರಣೆ ಆಗಿದೆ ಅಂತ ಹೇಳ್ತೀನಿ. ಯಾಕಂದ್ರೆ ನೀರು ಹಾಕಿದ್ರೆ ಅಲ್ಲಿ ವಾಹನದ ಒಂದು ಇದು ಕಾಣಬೇಕು. ಸೊ ಏನಂತ ಸತ್ಯಾಂಶ ಏನಂತ ಗೊತ್ತಿಲ್ಲ, ಒಟ್ಟು ನೀರು ನಿಂತಿದೆ ಇಲ್ಲಿ, ನೀರು ನಿಂತಿದೆ. ಪ್ರಾಣಿಗಳಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಸುಸಂಸ್ಕೃತವಾಗಿ ಆಗಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ.
ನಮ್ಮ ಅರಣ್ಯ ಪ್ರದೇಶಗಳಲ್ಲಿ ದಯವಿಟ್ಟು ಪಾದಯಾತ್ರೆ ಮೂಲಕ ಬರ್ತಕ್ಕಂಥ ಭಕ್ತಾದಿಗಳು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಬಿಸಾಡಬೇಡಿ, ಕಸದ ಬುಟ್ಟಿಯಲ್ಲಿ ಹಾಕಿ. ಸೊ ಮುಂದಿನ ದಿವಸ ಏನು ಪ್ಲಾಸ್ಟಿಕ್ ಸಂಬಂಧಿತ ಹೆಚ್ಚಿನ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಏನು ನಮ್ಮ ಚಾಮರಾಜನಗರ ಜಿಲ್ಲೆಯ ಅಧಿಕಾರಿಗಳು ಮುಂದಾಗಿದ್ದಾರೆ. ಸೊ ಮುಂದಿನ ದಿವಸ ಒಂದು ಸುಸಂಸ್ಕೃತವಾದ ಒಂದು ವ್ಯವಸ್ಥೆಗಳು ಆಗುತ್ತೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಸೊ ದಯವಿಟ್ಟು ಇಲ್ಲಿ ಡ್ಯಾಮ್ಲಿರ್ತಕ್ಕಂಥ ಮಣ್ಣು ಮರಳನ್ನೆಲ್ಲ ತೆರವುಗೊಳಿಸಿ ಇಲ್ಲಿ ಪ್ರಾಣಿ ಸಂಕುಲಕ್ಕೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು. ಸೊ ನಮ್ಮ ಪ್ರಕೃತಿಯ ಒಂದು ಉಳಿವಿಗಾಗಿ ಶ್ರಮಿಸಿ ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ.